ನಮಸ್ಕಾರ ಕೂಡಲ ಸಂಗಮ. ಅಲ್ಲ, ವಿಜಯ್ ಕಾಶಪ್ಪನವ್ರು ಸರ್ ಹೇಳಿದ್ರು ಚಾರ್ಜ್ ಆದ್ರ ಚಾರ್ಜ್ ಆದ್ರ ಅಂತ. ನನಗೆ ಇನ್ನೂ ಚಾರ್ಜ್ ಆಗಿದ್ ಕೇಳಿಸ್ತಾ ಇಲ್ಲ. ಇನ್ನೊಂದ್ಸತಿ ನಮಸ್ಕಾರ ಕೂಡಲ ಸಂಗಮ. ಅದು ಅದು ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಮೊದಲನೇ ಬಾರಿಗೆ ನಾನು ಕೂಡಲ ಸಂಗಮಕ್ಕೆ ಬರ್ತಾ ಇರೋದು. ಈ ಕಡೆ ಬಾಗಲಕೋಟ್ ಕಡೆ, ಇಳಕಲ್ ಕಡೆ ಇದೆ ಮೊದಲನೇ ಬಾರಿ ಬಂದಿರೋದು. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಪ್ರೀತಿ ಸಿಗ್ತಾ ಇದೆ ನಿಮ್ಮೆಲ್ಲ. ಹಾಯ್, ಎಷ್ಟು ಅದ್ಭುತವಾಗಿ ಹಾಡು ಹೇಳಿದ್ರು ಅಲ್ವಾ? ನಾವು ನಿಜವಾಗ್ಲೂ ಅದನ್ನ ಅವಾಗಿಂದಾನು ನಾವು ಫಾಲೋ ಮಾಡ್ಕೊಂಡ್ ಬರ್ತಾ ಇದೀವಿ, ಈಗ್ಲೂ ಫಾಲೋ ಮಾಡ್ಬೇಕು. ಯಾವ ಕುಲದಲ್ಲೂ ಮೇಲಿಲ್ಲ ಕೀಳಿಲ್ಲ ಏನಿಲ್ಲ. Basavanna ನವರು ಅವಾಗ್ಲೇ ಹೇಳಿದ್ದಾರೆ, ಏನಿದೆ ಜಾತಿ ಮತ ಭೇದ ಭಾವ ಏನಿದೆ, ಎರಡೇ ಎರಡೇ ಜಾತಿ, ಒಂದು ಹೆಣ್ಣು ಒಂದು ಗಂಡು, ಹೌದಾ? ಅಷ್ಟೇ. ಒಂದು ಹೆಣ್ಣು ಜಾತಿ ಒಂದು ಗಂಡು ಜಾತಿ, ಅಷ್ಟೇ, ಎರಡೇ ಜಾತಿ ಇರೋದು. ಬೇರೆ ಜಾತಿ ಮತ ಎಲ್ಲ ಏನೂ ಇಲ್ಲ. ನಾವೆಲ್ಲರೂ ಒಂದೇ. ನಮ್ಮೆಲ್ಲರ ಮೈಯಲ್ಲಿ ಇರುವಂತ ರಕ್ತ ಒಂದೇ ಬಣ್ಣ. ಯಾವ ಬಣ್ಣ? ಕೆಂಪು ಬಣ್ಣ ಅಲ್ವಾ? ಇವಾಗ ಬೇರೆ ಜಾತಿ ಬೇರೆ ಮತ ಅಂತ ಹೇಳ್ಬಿಟ್ಟು ಬೇರೆ ಬಣ್ಣ ಇರುತ್ತಾ? ಇಲ್ಲ, ನಾವೆಲ್ಲರೂ ಒಂದೇ. ನಾವೆಲ್ಲರೂ ಮನುಷ್ಯ ಜಾತಿ. ನಾವೆಲ್ಲರೂ ಇರೋದು ಎರಡೇ ಮನುಷ್ಯ ಜಾತಿಯಲ್ಲಿ ಒಂದು ಹೆಣ್ಣು ಜಾತಿ ಒಂದು ಗಂಡು ಜಾತಿ ಅಷ್ಟೇ. ಈ ಒಂದು Basava Jayanti, ನಾಳೆ ಏನು Basava Jayanti ಇದೆ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ Basava ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಚಪ್ಪಾಳೆ ತಟ್ಬೋದು. Basava ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮವನ್ನ ಅದ್ಭುತವಾಗಿ ಈ ಕಾರ್ಯಕ್ರಮನ ಆಯೋಜಿಸಿ, ಈ ಕಾರ್ಯಕ್ರಮ ಈ ತರ ಆಗ್ಬೇಕು. Basava Jayanti ಕಾರ್ಯಕ್ರಮ 2018ರಿಂದ ನಮ್ಮ ವಿಜಯ ಕಾಶಪ್ಪನವರು ಸರ್ ಅವಾಗ್ಲಿಂದ ಪ್ಲಾನ್ ಮಾಡ್ತಿದ್ರಂತೆ, ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ. ಎಲ್ಲೋ ಒಂದ್ ಕಡೆ ಇವಾಗ ಅವರ ಕನಸು ನನಸಾಗಿದೆ. ಸೊ ಒಂದು ಸತಿ ಜೋರಾದ ಚಪ್ಪಾಳೆ ನಿಮ್ಮ ಶಾಸಕರು ವಿಜಯ್ ಕಾಶಪ್ಪನವರ್ ಸರ್ ಅವರಿಗೆ. ಅವರ ಕನಸು ನನಸಾಗಿದೆ. ಅವರು ಅನ್ಕೊಂಡಿರೋ ಹಾಗೆ Basava Jayanti, Basavanna ನವ್ರನ್ನ ಪೂಜಿಸುವಂತ ಒಂದು ಸ್ಥಳ, ಅವರನ್ನ ನೆನೆಯುವಂತ ಒಂದು ಸ್ಥಳಕ್ಕೆ ಒಂದು ಬೆಲೆ ಸಿಕ್ಕಿದೆ, ಒಂದು ಅರ್ಥ ಸಿಕ್ಕಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನೀವೆಲ್ಲರೂ ಬಂದು ಸೇರಿದ್ದೀರಾ, ನಾಳೆನೂ ಕಾರ್ಯಕ್ರಮ ಇದೆ, ಇನ್ನಷ್ಟು ಸಂಖ್ಯೆಯಲ್ಲಿ ನೀವೆಲ್ಲರೂ ಬಂದು ಸೇರ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಇವತ್ತು ಇಷ್ಟು ದೂರ ಬಂದಿದ್ದೀನಿ, ನಿಮ್ಮೆಲ್ಲರ ಮುಂದೆ ಇದ್ದೀನಿ, ಇದಕ್ಕೆ ನಿಮ್ಮೆಲ್ಲರ ಪ್ರೀತಿ ಕಾರಣ. ಹಾಗೆ ಈ ಕಾರ್ಯಕ್ರಮ ನಡೆಸ್ತಾ ಇರುವಂತ ರಾಜ್ ಈವೆಂಟ್ಸ್ ಅವರು, ಅವ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ನಿಮ್ ಮುಂದೆ ಬಂದಿದ್ದೀನಿ ನಿಮ್ಗೋಸ್ಕರ. ನಾನ್ ಹಾಡ್ಗಾರ್ತಿ ಅಲ್ಲ, ಆದ್ರೆ ನನ್ನ ಸಿನಿಮಾನ ಒಂದ್ ಹಾಡು ಹೇಳ್ತೀನಿ, ಹಾಡ್ತೀರಾ ನನ್ ಜೊತೆ?
ನಾನು ನೀವೆಲ್ಲರೂ ನನಗ್ thank you ಹೇಳ್ಬೇಕು. ನಾನ್ ಕೆಳಗ್ ಕೂತಿದ್ನಲ್ಲ, ಯಾವಾಗ ಹುಟ್ಟಿದರೆ ಕನ್ನಡ ನಾಡಲ್ಲಿ ಬಂತು, ಆಮೇಲೆ ಕುಲದಲ್ಲಿ ಕೀಳು ಯಾವ್ದು ಬಂತು, ನಾನು ಹೇಳ್ದೆ ವಿಜಯ್ ಸರ್ಗೆ, ಸರ್ ಜನ ತುಂಬಾ ಖುಷಿ ಪಡ್ತಾರೆ, ನಡೀರಿ ಸರ್ ಡಾನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಅವರು ಬೇಡ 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 ಅಂದ್ರೆ, ಇಲ್ಲ ಸರ್ ನಿಮ್ ಜನರಿಗೆ ಖುಷಿ ಆಗುತ್ತೆ, ನೀವು ಬನ್ನಿ. ಒಬ್ರು ಶಾಸಕರು ಅಂತ ಹೇಳಿದ್ರೆ ಜನರ ಜೊತೆ ಎಷ್ಟು ಬೆರೀತಾರೆ, ಎಷ್ಟು ಖುಷಿಯಾಗಿರ್ತಾರೆ ಅಂತ ಅವ್ರಿಗೂ ಗೊತ್ತಾಗ್ಬೇಕು, ಬನ್ನಿ ಅಂತ. ಅವ್ರು ನಿಮ್ಗೋಸ್ಕರ ಹಾಡು ಹೇಳಿದ್ರು, ಕುಣಿದ್ರು ಕೂಡ. ಅವ್ರಿಗೆ ಮತ್ತೊಂದ್ ಚಪ್ಪಾಳೆ ಹೋಗ್ಬೇಕಲ್ವಾ? ಎಂತ ಒಳ್ಳೆ ಶಾಸಕರಿದ್ದಾರೆ ನಿಮ್ಗೆ. ಇವಾಗ ನನ್ನ ಸಿನಿಮಾದ ಹಾಡು, ಮುರಳಿ ಮೀಟ್ಸ್ ಮೀರಾ ಸಿನಿಮಾದ ಹಾಡು ನನ್ ಜೊತೆ ನೀವು ಹಾಡ್ಬೇಕು. ನಾನು ಹಾಗೂ ಪ್ರಜ್ವಲ್ ದೇವರಾಜ್ ಅವರು ಅಭಿನಯಿಸಿರುವಂತ ಸಿನಿಮಾ. ಗೊತ್ತಲ್ಲ ಹಾಡ್ ನಿಮ್ಗೆ? ಗೊತ್ತಲ್ವಾ? ಹಾಡ್ತೀರಾ? ಓಕೆ. ಯಾರ್ಯಾರು ಹಾಡ್ ಬರಲ್ಲ ಅವರು ಚಪ್ಪಾಳೆ ತಟ್ಬೋದು. ಚಪ್ಪಾಳೆ ಹೇಗ್ ತಟ್ಟೋದು ತೋರಿಸಿ. ಯಾರ್ಯಾರು ಚಪ್ಪಾಳೆನೂ ತಟ್ಟಕ್ ಬರಲ್ಲ, ಹಾಡು ಹೇಳಕ್ ಬರಲ್ಲ, ಅವರು ಶಿಳ್ಳೆ ಹೊಡಿಬೋದು. ಶಿಳ್ಳೆ ಹೆಂಗ್ ಹೊಡಿಯೋದು? ಸೂಪರ್. ಇವಾಗ ಕೆಲವ್ರು ಇರ್ತಾರೆ, ಚಪ್ಪಾಳೆನೂ ಹೊಡಿಯಕ್ ಬರಲ್ಲ ಮೇಡಮ್ ನಮ್ಗೆ, ಹಾಡು ಹೇಳಕ್ಕೂ ಬರಲ್ಲ, ಶಿಳ್ಳೆ ಬಿಡಿ ಬರದೇ ಇಲ್ಲ ಅಂತ. ಅಂತವ್ರು ಕಿರುಚ್ಬೋದು. ಹೆಂಗ್ ಕಿರ್ಚೋದು ತೋರಿಸಿ. ಹಾ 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 ಹಾ, ಬ್ಯಾಟ್ರಿ ಹೆಂಗ್ ಚಾರ್ಜ್ ಆಯ್ತು ಗುರು? ಎಸ್. ಸೊ ಯಾರಿಗ್ ಹಾಡಕ್ ಬರಲ್ಲ ಶಿಳ್ಳೆ ಹೊಡೀರಿ, ಶಿಳ್ಳೆ ಹೊಡಿಯಕ್ ಬರಲ್ಲ ಕಿರ್ಚಿ, ಕಿರ್ಚಕ್ ಬರಲ್ಲ ಚಪ್ಪಾಳೆ ತಟ್ಟಿ. ಇವಾಗ 1 2 3 ಗೋ. ನೀನಾದೆನ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ, ಮಾತೆ ಬರುತ್ತಿಲ್ಲ ಯಾಕೋ ಗೊತ್ತಿಲ್ಲ, ಮೌನಿ ನಾನಾದೆ ಈ ದಿನ, ಹೇಗೋ ನಾನಿದ್ದೆ ಈಗ ಹೀಗಾದೆ, ಅದಕ್ಕೆ ಕೂಡಲ ಸಂಗಮ ತಾನೇ ಕಾರಣ. Thank you, thank you so much. ತುಂಬಾ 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 ಖುಷಿ ಆಯ್ತು. ನಾವು ಚಿತ್ರನಟಿಯರು, ನಾನು ಹಾಗೂ ಮಾನ್ವಿತಾ ಹರೀಶ್, ನಾವು ಬಂದಿರೋದು ನಿಮ್ಮನ್ನ ಮನರಂಜನೆ ಮಾಡಕ್ಕೆ. ನಿಮ್ಮ ಪ್ರೀತಿಯಿಂದ ನಾವು ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ನೀವು ಕೊಟ್ಟಿರೋ ಪ್ರೀತಿ, ನೀವು ಕೊಟ್ಟಿರೋ, ನೀವು ಬಂದು ನಮ್ಮ ಸಿನಿಮಾಗಳನ್ನ ನೋಡಿ ನೀವು ನಮ್ಮ ಮೇಲೆ ಇಟ್ಟಿರುವಂತ ಅಭಿಮಾನದಿಂದ Harshika Poonacha ಅನ್ನೋ ಹೆಸರು ನಾನು ಮಾಡಿದೀನಿ. ಸೊ ನಿಮ್ಮೆಲ್ಲರಿಗೂ ನನ್ನ ಕೋಟಿ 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 ನಮನಗಳು. Love you guys.
Thank you, thank you Harshika Poonacha ಅವರಿಗೆ.
ಬಹುಶಃ ಯತೀಶ್, ನಿಮಗೆ ಗೊತ್ತಿದೆಯೋ ಇಲ್ಲೋ, ಇಷ್ಟು ಅರಿವು ಹುಡ್ದಂಗೆ ಮಾತಾಡ್ತಾರೆ ಹರ್ಷಿಕಾ. ಯಾಕಂದ್ರೆ ಮೊದಲಿಗೆ ಅವರು ನಿರೂಪಕಿಯಾಗಿದ್ದವರು, ಹಾಗಾಗಿ ಎಸ್.
ಈಗ
ಈ ಸಂದರ್ಭದಲ್ಲಿ ನಾನು ಇನ್ನೊಂದು ಹೇಳಲೇಬೇಕು ಮೇಡಮ್, ಸ್ವಲ್ಪ ಮುಂದೆ ಬನ್ನಿ. ಕರ್ನಾಟಕದಲ್ಲಿ ಹಲವು ಸಂಸ್ಕೃತಿ ಇದೆ, ಹಲವು ಸಂಪ್ರದಾಯ ಇದೆ, ಹಲವು ಉಡುಗೆ ತೊಡುಗೆಗಳಿದೆ. ಉಡುಗೆ ತೊಡುಗೆ ಅಂತ ಬಂದಾಗ ಇವತ್ತಿಗೂ ಕರ್ನಾಟಕದಲ್ಲಿ ಎರಡು ರೀತಿಯ ಸೀರೆ ಬಹಳ ಫೇಮಸ್ ಇರುವಂತದ್ದು. ಒಂದು ಈ ಬಾಗಲಕೋಟೆಯ ಇಳಕಲ್ ಸೀರೆ, ಇನ್ನೊಂದು ನಮ್ಮ ಕೊಡಗು ಶೈಲಿಯ ಈ ಕೊಡಗು ಕೊಡವ ಸೀರೆ.
ಇಳಕಲ್ ಸೀರೆ.
ಅವರು ಅವರದೇ ಸಂಸ್ಕೃತಿಯಲ್ಲಿ ಬಂದು ಇಲ್ಲಿ ಬಿಂಬಿಸ್ತಾ ಇರೋದು. ಅವರ ಸಂಸ್ಕೃತಿಗೊಂದು ಜೋರ್ ಚಪ್ಪಾಳೆ ಬರ್ಲಿ.
ಲವ್ಲಿ. ಯಾವತ್ತು ನಮ್ಮ ಮೂಲ ಬೇರನ್ನ ಮರಿಬಾರ್ದು ಅಂತ.